ನನ್ನ ಕತೆ ಮುಗೀತು, ನನಗೆ ಆಗಲ್ಲ ಏನೋ ಅಂತ ತಿಳ್ಕೊಬಿಟ್ಟಿದ್ದು ನಾನು. ನಾನು ಧೈರ್ಯ ಹೇಳಿ ಏನಾಗಲ್ಲ, ನೋಡೋಣ ಇರು ಅಂದ್ಬಿಟ್ಟು ಆಮೇಲೆ ಇಲ್ಲಿ ಬಂದಮೇಲೆ ಹಂಡ್ರೆಡ್ ಪರ್ಸೆಂಟ್
ಹ್ಮ್ ಓಕೆ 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 ಪರವಾಗಿಲ್ಲ, ನೈಂಟಿ ಪರ್ಸೆಂಟ್ವರೆಗೂ ಅದು anti C C P positive, R A positive ಇದ್ದಾಗ ಇಷ್ಟು ರಿಸಲ್ಟ್ ಕೊಟ್ಟಿದ್ದೀರಾ. ಏನು ಗೊತ್ತಾ, ಪ- ಪಥ್ಯ ಹೇಳ್ತೀವಿ, ಯಾರೆಲ್ಲ ಪ್ರಾಪರ್ ಫಾಲೋ ಮಾಡ್ತಿದ್ದಾರೋ ಅವ್ರುಗಳಿಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗ್ತಿದೆ.
ಒಂದು
ಓಕೆ,
ಫಾಲೋ.
ಹಲೋ ಮೇಡಮ್, ನಮಸ್ತ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ. ಹಾಂ, ಚೆನ್ನಾಗಿದೆ.
ನಿಮ್ಮ ಹೆಸರು?
ಸೌಮ್ಯ.
ಸೌಮ್ಯ ಅಂತನಾ? ಎಷ್ಟು ವಯಸ್ಸಾಗಿದೆ ಮೇಡಮ್?
ಮೂವತ್ತೆರಡು.
ಮೂವತ್ತೆರಡು.
ಹ್ಞೂ.
ಮೂವತ್ತೆರಡು ವಯಸ್ಸಿಗೇನೆ ಏನು ಪ್ರಾಬ್ಲಮ್ ಆಗಿತ್ತು ನಿಮಗೆ?
ಆರ್ಥರೈಟಿಸ್ ಪ್ರಾಬ್ಲಮ್.
ಆರ್ಥರೈಟಿಸಾ? ಓಕೆ, ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇತ್ತು?
ಐದು ವರ್ಷದಿಂದ ಇತ್ತು ನನಗೆ.
ಐದು ವರ್ಷದಿಂದ. ಓಕೆ ಓಕೆ, ಎಲ್ಲೆಲ್ಲ ಹೋಗಿದ್ರಿ ಇದು ಟ್ರೀಟ್ಮೆಂಟ್ಗೆ ಅಂತ?
ನಾವು ಮೈಸೂರಲ್ಲಿ,
ಸುಮಾರು ಸುಮಾರು ಕಡೆ
ಹಾಂ,
ನಮ್ಮೂರಲ್ಲಿ ಅಕ್ಕಪಕ್ಕ ಅಲ್ಲಿ ಆಸ್ಪತ್ರೆಯಲ್ಲೆಲ್ಲ ತೋರಿಸಿ,
ಎಷ್ಟು ಒಂದು ಅಂದಾಜು ಹೇಳಿ, ಎಷ್ಟು ಹಾಸ್ಪಿಟಲ್ ಸುತ್ತಾಡಿರ್ತೀರಾ ಅಂತ?
ಒಂದು ನಾಲ್ಕು ಒಂದು ನಾಲ್ಕೈದು
ಒಂದು ನಾಲ್ಕು ಆಸ್ಪತ್ರೆ ತೋರಿಸಿ.
ನಾಲ್ಕು ಹಾಸ್ಪಿಟಲ್ಗೆ ಸುತ್ತಾಡಿದ್ದೀರಾ. ಓಕೆ, ಏನು ಹೇಳಿದ್ರು ಅಲ್ಲೆಲ್ಲ?
ಅಲ್ಲೆಲ್ಲ ಲೈಫ್ ಲಾಂಗ್ ಇರುತ್ತೆ,
ಏನು ವಾಸಿ ಆಗುತ್ತೆ.
ಹಾಂ ಹಾಂ, ಲೈಫ್ ಲಾಂಗ್ ಮೆಡಿಸಿನ್ ತಗೊಳ್ಳೇಬೇಕು ಅಂತ ಹೇಳ್ತಿದ್ರು.
ಮೆಡಿಸನ್ ತಗೊಳ್ಳೇಬೇಕು ನೀವು ಅಂತ ಹೇಳಿದ್ರು. ಹ್ಞೂ, ಆದರೆ ಫಿಸಿಯೋಥೆರಪಿ ಎಲ್ಲ ಮಾಡಿಸಿದ್ರು ನನಗೆ.
ಓಕೆ, ಫಿಸಿಯೋಥೆರಪಿ ಮಾಡ್ತಿದ್ರಿ. ಏನೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ ಈ ಪ್ರಾಬ್ಲಮ್ ಆಗಿರೋದ್ರಿಂದ?
ಏನು ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ, ಮನೆ ಕೆಲಸ ಅಂದರೆ ಮನೆ ಕೆಲಸ ಮಾಮೂಲಿ.
ಯಾವ ಕೆಲಸ ಅದು? ಹಾಂ ಹಾಂ, ಮನೆ ಅಂದರೆ ಅಡಿಗೆ ಮಾಡೋದು, ಮನೆ ಕೆಲಸ ಗುಡಿಸೋದು, ಓ ತಲೆ ಬಾಚಕ್ಕೂ ಆಗ್ತಿರ್ಲಿಲ್ಲ, ಡ್ರೆಸ್ ಚೇಂಜು ಮಾಡೋಕ್ಕಾಗ್ತಿರ್ಲಿಲ್ಲ, ವಾಶ್ರೂಮ್ ಹೋಗಕ್ಕೆ ಆಗ್ತಿರ್ಲಿಲ್ಲ, ಕೆಳಗಡೆ ಕೂತ್ಕೊಳ್ಳೋಕೆ ಆಗ್ತಿತ್ತಾ?
ನಾನು ಡ್ರೆಸ್ ಚೇಂಜ್ ಮಾಡೋಕ್ಕೂ, ತಲೆ ಬಾಚೋಕ್ಕೂ, ಸ್ನಾ ವಾಶ್ರೂಮ್ ವಾಶ್ರೂಮ್ಗೆ ಹೋಗೋಕ್ಕಾಗ್ತಿರಲ್ಲ. ಹ್ಞೂ, ತುಂಬ ಪ್ರಾಬ್ಲಮ್ ಇರ್ತಿತ್ತು. ಹ್ಞೂ, ನಾನು ಇವಾಗ ಇಲ್ಲಿ ಬಂದಮೇಲೆ ಕೆಳಗಡೆ ಕೂತಿರೋದು.
ಅದನ್ನು ಆಗ್ತಿರ್ಲಿಲ್ಲ. <laughs> ನಿಂತ್ಕೊಳ್ಳೋಕೆ ಆಗ್ತಿತ್ತಾ?
ಹಾಂ, ಅದೇ ಅದೇ ಸ್ವಲ್ಪ ನಿಂತ್ಕೋಬೇಕಂದ್ರೆ ಯೋಚನೆ ಮಾಡಿ ನಿಂತ್ಕೋಬೇಕಿತ್ತು.
ಎ- ಎಷ್ಟೊತ್ತು, ಒಂದು ಹತ್ತು ನಿಮಿಷ ಕರೆಕ್ಟಾಗಿ ನಿಂತ್ಕೋಬೋದಾಗಿತ್ತಾ?
ಹ್ಞೂ, ಆದರೆ ಪ್ರಾಬ್ಲಮ್ ಇರ್ತಿತ್ತು. ಒಟ್ಟು ಕೂತ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಇತ್ತು, ನಿಂತ್ಕೊಳ್ಳೋಕೆ ಇನ್ನೂ ಕಷ್ಟ ಇತ್ತು.
ಓ ಓ ಸರಿ ಸರಿ.
ನಮ್ಮ ಮನೆಯವ್ರ ಹೆಲ್ಪ್ ತಗೊಂಡು ನಿಂತ್ಕೊಳ್ಳೋದು, ತಿರ್ಗಾಡೋದು.
<laughs> ಅವರೇ ನಿಮಗೆ ಫುಲ್ ಹೆಲ್ಪ್ ಮಾಡ್ತಿರೋ.
ಹೌದು.
ಸರ್, ನಿಮ್ಮ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ನನ್ನ ಹೆಸರು ಮಹೇಶ್ ಅಂತ,
ಮಹೇಶ್ ಅಂತನಾ? ಏನು ಕೆಲಸ ಮಾಡ್ತಿದ್ದೀರಾ?
ವ್ಯವಸಾಯ.
ವ್ಯವಸಾಯ. ಓಕೆ, ಎಷ್ಟು ವಯಸ್ಸಾಗಿದೆ ಸರ್?
ನನಗೆ ನಲವತ್ತ ಮೂರು ವರ್ಷ.
ನಲವತ್ತ್ಮೂರು. ಓಕೆ, ಸೊ ಅವ್ರಿಗೆ ಐದು ವರ್ಷದಿಂದ ಈ ಕಾಯಿಲೆ ಏನೋ ಆರ್ಥರೈಟಿಸ್ ಅಂತ ಹೇಳ್ತಿದಾರಲ್ಲ, ಆರ್ಥರೈಟಿಸ್ ಜೊತೆನೆ anti C C P positive plus R A positive, rheumatoid arthritis positive
ಆ ಥರ.
ಹಾಂ
ಅಂತ. So anti C C P positive ಇದ್ದಾಗ ಆರ್ಥರೈಟಿಸ್ ಅಲ್ಲಿ ರಿಸಲ್ಟ್ ಬರೋದೇ ತುಂಬ ಕಡಿಮೆ, ತುಂಬ ರೇರ್ ಇರುತ್ತೆ ಅಲ್ವಾ?
ಹ್ಞೂ,
ಡಾಕ್ಟರ್ ಹೇಳಿರ್ತಾರೆ ಅನ್ನಿಸ್ತಿದೆ.
ಹೌದು.
ಹಾಂ ರೀ.
ಸೊ ಇವಾಗ ಡಾಕ್ಟರ್ ಹೀಲ್ ಹಾಸ್ಪಿಟಲ್ ಬಂದಮೇಲೆ ಎಷ್ಟು ಪರ್ಸೆಂಟ್ ವಾಸಿಯಾಗಿದೆ?
ಸ್ಟಾರ್ಟಿಂಗ್ ನನಗೆ ಫಸ್ಟು ತೋರಿಸ್ದಾಗ
ನೈಂಟಿ ನೈನ್ ಪರ್ಸೆಂಟ್
ಹ್ಮ್ ಹ್ಮ್
ಒಂದು ಅರವತ್ತು ಪರ್ಸೆಂಟೇ ಕಡಿಮೆ.
ಕಡಿಮೆ ಆಗಿದೆ.
ಮಾರನೆಗೆ ನಾನು ಚೆನ್ನಾಗಿ ಆಗ್ಬಿಟ್ಟಿದ್ದೆ, ಏನೂ ನೋವಿರಲಿಲ್ಲ, ಮನೆ ಕೆಲಸ ತುಂಬ ಖುಷಿ ಇತ್ತು.
ಓ <laughs>
ಅಯ್ಯೋ, ಒಂದು ಮಾರನೆಗೆ ಆದರೆ ಅಷ್ಟೊಂದು ಇಂಜೆಕ್ಷನ್ ಹಾಕ್ಸಿದ್ಯಲ್ಲ, ರೆಸ್ಟ್ ಮಾಡು ಮಾಡು ಅಂತ. ನನಗೆ ಚೆನ್ನಾಗಿದ್ದೀನಲ್ಲ, ರೆಸ್ಟ್ ಎಲ್ಲ ಬೇಡ ಅನ್ನೋ ಖುಷಿ ಇತ್ತು.
ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಇಂದಾನೆ ಕೆಲಸ ಮಾಡಕ್
ಹಾಂ ಹಾಂ
ಕೆಲಸ ಮಾಡಿ
ಶುರು ಮಾಡ್ಬಿಟ್ರಿ. ಓಕೆ
ಮಾರನೆಗೆ ಎಲ್ಲ ಎಲ್ಲೂ ನೋವು ಇದೆ ಅಂತ ಅನ್ನಿಸ್ಲಿಲ್ಲ. ಊತ ಇತ್ತು ಇಲ್ಲಿ ಬರ್ಬೇಕಾರೆ.
ಓಕೆ, ಎಷ್ಟು ತಿಂಗಳ ಹಿಂದೆ ಮುಂದೆ ಬಂದಿದ್ರಿ ಇಲ್ಲಿ ಫಸ್ಟು?
ಎರಡು ತಿಂಗ್ ಎರಡು ತಿಂಗಳು
ಎರಡು ತಿಂಗ್ ಇದು ಮೂರನೇ ಸರಿ, ಮೂರನೇ ತಿಂಗಳು ಈಗ.
ಎರಡು ತಿಂಗಳ ಹಿಂದೆ ಬಂದಿದ್ರಿ.
ಹಾಂ, ಎರಡು ತಿಂಗಳು.
ಇದು ಮೂರನೇ ವಿಸಿಟ್.
ಓಕೆ ಓಕೆ ಓಕೆ. ಓ ಸರಿ ಸರಿ ಸರಿ.
ಅಂದರೆ ಯೂಟ್ಯೂಬಲ್ಲಿ ನೋಡಿ ಬಂದಿದ್ದಲ್ವ, ಒಂದು ಇಪ್ಪತ್ತು ದಿನ ಅಂತ ಡಯಟ್ ಎಲ್ಲ ಸರ್ ಹೇಳ್ತಿದ್ರಲ್ಲ, ಅದೆಲ್ಲ ಕಡಿಮೆ ಮಾಡಿದ್ರು.
ಓಕೆ. ಯೂಟ್ಯೂಬಿಂದ ಗೊತ್ತಾಗಿತ್ತು. ಹಾಂ,
ಟೀ ಕಾಫಿ ಎಲ್ಲ ಕುಡಿಯೋದೆಲ್ಲ ನಿಲ್ಲಿಸಿ, ಅದು ಕಡಿಮೆ ಆದ ಕುಡಿಯೋದೆಲ್ಲ ನಿಲ್ಲಿಸಿದಾಗ ಶೋಲ್ಡರ್ ಪೇಯ್ನ್ ಎಲ್ಲ ಕಡಿಮೆ ಆಯಿತು.
ಪ್ರಾಪರಾಗಿ ಫಾಲೋ ಮಾಡ್ತಿದ್ದೀರಾ. ಓ, ಅದು ಮಾ ಸ್ಟಾಪ್ ಮಾಡ್ದಾಗ್ಲೇ ನೋವು ಕಡಿಮೆ ಆಗಿತ್ತು ಸ್ವಲ್ಪ.
ಹ್ಞೂ ಹಾಂ ಹಾಂ ಸ್ವಲ್ಪ ರಿಲೀಫ್ ಆಯಿತು.
ಹಾಂ, ಓಕೆ ಓಕೆ.
ಆದರೂ ಬರ್ಬೇಕಾದ್ರೆ ಸ್ವಲ್ಪ ಭಯ ಇತ್ತು, ಬಂದ್ರೇನು ಅಲ್ಲೆಲ್ಲ ತೋರಿಸಿ ಕ್ಲಿಯರ್ ಆಗಿಲ್ಲ ಅಲ್ವಾ, ಇಲ್ಲಿ ಬಂದರೆ ಏನಾಗುತ್ತೆ ಏನೋ ಅಂತ.
<laughs> ಹಾಂ ಹಾಂ ಹಾಂ.
ನೋಡೋಣ ಲಾಸ್ಟು ಏನಾದರೂ ಆಗಲಿ ಅಂತ ಬಂದಿದ್ದೆ.
ಏನ್ ಗೊತ್ತಾ, ಯೂಟ್ಯೂಬ್ ನಲ್ಲಿ ನೋಡೋರು ಎಲ್ಲರಿಗೇನು ಯೂಟ್ಯೂಬ್ ನಲ್ಲಿ ಎಲ್ಲ ತೋರ್ಸೋದೆಲ್ಲ ನಿಜ ಇರಲ್ಲ, ಸುಳ್ಳಿರುತ್ತೆ ಅಂತ ಅನ್ಬಿಟ್ಟು.
ನನ್ನ ಸಿಸ್ಟರ್ ಹಂಗೆ ಹೇಳಿದ್ದು, ಯೂಟ್ಯೂಬ್ ನೋಡು ಹೆಂಗೆ ಹೋಗ್ತೆ ನೀನು ನೋಡು ಬೇರೆ ಕಡೆ ಎಲ್ಲರೂ ಅಂತ.
ಹಾ ಹಾ ಹಾ.
ನಾನು ನಮ್ಮ ಮನೆಯವ್ರು ಲಾಸ್ಟ್ ಇದು ಏನಾರು ಆಗ್ಲಿ ಹೋಗಿ ತೋರಿಸ್ಬಿಡೋಣ.
ಹಾ. ಇಲ್ಲಿ ಬರೋರು ಮುಕ್ಕಾಲ್ವಾಸಿ ಜನ ಹಂಗೆ ಬರೋದು.
ಹಾಂ ಹಾಂ
ಏನೋ ಲಾಸ್ಟ್ ಒಂದ್ಸತಿ ಟ್ರಯಲ್ ಮಾಡೋಣ ಅಂತ ಲಾಸ್ಟ್ ಕೊನೆಗೆ ಇಲ್ಲಿ ಬರ್ತಾರೆ, ಬಂದು ಏನೋ
ಹಾಂ ಬಂದು
ತುಂಬ ಒಳ್ಳೇದಾಗಿದೆ ನನಗೆ.
ವಾಸಿ ಆಗುತ್ತೆ. ಹ್ಮ್ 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 ಹ್ಮ್. ಸೊ ನೀವು ಸೆಕೆಂಡ್ ಟೈಮ್ ಬಂದಾಗಲೇ ಸಿಕ್ಸ್ಟಿ ಫಿಫ್ಟಿ ಪರ್ಸೆಂಟ್ ವರೆಗೂ ಬಂದಿತ್ತಲ್ವಾ?
ಬೇಗ ರಿಸಲ್ಟ್ ಸಿಕ್ಕಿದೆ ಒಟ್ಟಾರೆ. ಹಾಂ, ಕಡಿಮೆ ಆಯ್ತು.
ಇವಾಗ ಎಷ್ಟು ಪರ್ಸೆಂಟ್ ವಾಸಿ ಆಗಿದೆ?
ಇವಾಗ ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ.
ನೈಂಟಿ ಪರ್ಸೆಂಟ್ವರೆಗೂ
ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಮನೆ ಕೆಲಸ ತುಂಬ ಇದ್ದರೆ ಮಾತ್ರ
ನೋವು ಬರೋದು.
ಇಲ್ಲಾಂದ್ರೆ ಏನಿಲ್ಲ, ಎಲ್ಲ ನಾರ್ಮಲ್ ಇದೆ.
ಸ್ವಲ್ಪ ಬರುತ್ತೆ,
ಇದೆಲ್ಲ
ಇಲ್ಲ
ಓಕೆ ಓಕೆ.
ಊತ ಬರ್ತಿತ್ತು,
ಅಂದರೆ ಏನಿಲ್ಲ. ಇವಾಗ
ಹಾಂ ಹಾಂ ಹಾಂ.
ಇದೆಲ್ಲ ಊತ ಬರ್ತಿತ್ತು, ಇವಾಗ ಏನಿಲ್ಲ, ಚೆನ್ನಾಗಿ.
ಏನಿಲ್ಲ. ಮನೆಗೆ ತುಂಬ ಕಡಿಮೆ ಆಯ್ತು ನನಗೆ, ಆಶ್ಚರ್ಯ ಕಡಿಮೆ ಆಗಿದೆ ಅಂದರೆ.
ಹೌದಾ? ಸೊ ನೀವ್ ಏನ್ ಹೇಳ್ತಿದ್ದೀರಾ, ಅವ್ರು ಅಷ್ಟು ಕಷ್ಟಪಡೋದನ್ನ ನೋಡಿದ್ರಿ, ನೀವೇ ನೋಡಿರೋದು ಜೊತೆ ಇದ್ದು.
ನಾನೆಲ್ಲ ಕಡೆನೂ ನೋ ಸು ತೋರಿಸಿ ಸಾಕಾಗ್ಬಿಟ್ಟು ಸುಮ್ಮನೆ ಇದ್ದೆ.
ಹಾಂ ಹಾಂ
ಒಳ್ಳೆ ಯೂಟ್ಯೂಬ್ ನೋಡ್ಬಿಟ್ಟು ಇಲ್ಲ ಕಣ್ರಿ ಈ ಥರ ಇದೆ ಹೋಗೋಣ ಅಂತಂದ್ರು.
ಹಾಂ ಹಾಂ ಹಾಂ
ಸರಿ ನೋಡೋಣ, ಅಷ್ಟೆಲ್ಲ ಇದು ಮಾಡಿದ್ದೀವಲ್ಲ ನೋಡೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದೆ.
ಹಾಂ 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 ಹಾಂ. ನಿಮಗೆ ಎಷ್ಟು ಖುಷಿ ಆಗ್ತಿದೆ?
ನನಗೆ ತುಂಬ ಖುಷಿ ಆಗ್ತಾ ಇದೆ, ನಾನು ಖುಷಿ ಪಡ್ತಾ ಇದ್ದೀನಿ.
ನನಗಿಂತ ನಮ್ಮ ಮನೆಯವ್ರು ತುಂಬ ಖುಷಿ, ನನ್ನ ಮಕ್ಕಳು.
ನನಗೇನು ಮೇಡಮ್ ಏನಾರು ಇರಲಿ, ನನ್ಗೆ ಚೆನ್ನಾಗಿರ್ಬೇಕಷ್ಟೇ. ನನ್ನ ಮಕ್ಕಳು ನೋಡ್ಕೊಳ್ಳೋರಿಲ್ಲ.
ಓಕೆ. ಅದೇ ಅಲ್ವಾ ಎಲ್ಲರಿಗೂ ಬೇಕಾಗಿರೋದು.
ಹಾಂ,
ಹಸ್ಬೆಂಡ್ಸ್ ಅಂದ್ರೇನೆ ಏನೋ ಮೈನ್ ಅವರೇ ಕುಕ್ಕಿಂಗ್ ಎಲ್ಲರೂ ನೋಡ್ಕೊಳ್ಳೋದು.
ಮೊದಲು ಮೇಡಮ್ ಕೂತ್ ಕೂತ್ರೆ ಮೇಲೆ ಕೇಳೋಕ್ಕಾಯ್ತಿರ್ಲಿಲ್ಲ.
ಹಾಂ ಹಾಂ.
ಇವರು ಹೊರಗಡೆ ಕರ್ಕೊಂಡು ಹೋಗ್ಬೇಕಂದ್ರು, ಆಚೆ ಕಡೆ ಕರ್ಕೊಂಡು ಹೋಗ್ಬೇಕಂದ್ರೆ ಇಬ್ಬರು ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕಿತ್ತು.
ಹ್ಮ್ ಹ್ಮ್. ಹಾಂ ಹಾಂ.
ಇವಾಗೆಲ್ಲ ಎಲ್ಲ ಚೆನ್ನಾಗಿದ್ದಾಳೆ, ಸಂತೋಷ.
ಅಳ್ಬೇಡಿ ಅಳ್ಬೇಡಿ ಪ್ಲೀಸ್. ಹಾಂ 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 ಹಾಂ. ಓಕೆ ಓಕೆ ಓಕೆ. ಅದೇ ಅವರೇ ಮೇಯ್ನು ಅಡುಗೆ ಮಾಡೋದ್ರಿಂದ ಹಿಡಿದು ನಿಮ್ಮನ್ನ ನೋಡ್ಕೋಬೇಕಿದು, ಮಕ್ಕಳನ್ನ ನೋಡ್ಕೋಬೇಕಿದು.
ಹೌದು, ನಮ್ಮನ್ನ ನೋಡೋದ್ಕಿಂತ ಮಕ್ಕಳು ನೋಡೋದು ಭಾರಿ ಇದಿದೆ ಮೇಡಮ್.
ಆ, ಕಷ್ಟ ಆಗ್ತಿತ್ತಲ್ವಾ?
ಕಾನ್ವೆಂಟಿಗೆ ಕಳಿಸ್ಬೇಕು.
ಹ್ಮ್ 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 ಹ್ಮ್.
ನಮಗೆ ಇಲ್ಲಿ ಬಂದದು ದೇವಸ್ಥಾನಕ್ಕೆ ಬಂದಂಗೆ ಆಯ್ತು ಅಷ್ಟೇ.
<laughs> Okay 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 okay.
ನಂಗೆ ಭಾರಿ ಸಂತೋಷ ಆಯ್ತು.
So ಅದೇ ಇವಾಗ ನಿಮ್ಗೆ ಏನೆಲ್ಲ ಮ- ಮುಂಚೆ ಮಾಡಕ್ ಆಗ್ತಿಲ್ದಿಲ್ವೋ ಅದನ್ನ ಮಾಡಿ ತೋರಿಸ್ತೀರಾ? ಕೆಳಗೆ ಕೂರ್ಕೊಳ್ ಕೂರಿಸ್ಕೊಂಡು ತೋ ತೋರಿಸ್ತೀರಾ ಒಂದ್ಸತಿ?
ಹ್ಞೂ, ಕೂತ್ಕೋತೀನಿ ಕೂತ್ಕೋತೀನಿ,
ಕೂತ್ಕೊಳ್ಳಿ.
ಹಂಗೆ ಆರಾಮಾಗಿ ಕೂತ್ಕೋತೀನಿ.
ಓ, ಆರಾಮಾಗಿ ಕೂತ್ಕೋತಿದ್ದೀರಾ, ಏನ್ ತೊಂದರೆ ಇಲ್ಲ.
ಮೊದಲು ಇಲ್ಲಿ
ಏನಿಲ್ಲ, ಆರಾಮ.
Okay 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 okay.
chair ಮೇಲೆ ಕೂತ್ಕೊಳ್ಳೋಕೆ ಆಯ್ತಿರ್ಲಿಲ್ಲ ಮೊದಲು.
ಹೇಳಿ ಹೇಳಿ.
ಇವಾಗ
ಹಾಂ ಹಾಂ, ಕೇರ್ಫುಲ್ ಕೇರ್ಫುಲ್.
ಅಷ್ಟು ಆರಾಮಾಗಿ
ಓಕೆ, ಕೈ ಮೇಲೆ ಎತ್ತಿ, ಕೈ ಮೇಲೆ ಎತ್ತಕ್ಕೆ ಬರಲ್ಲ, ತಲೆ ಬಾಚ್ಕೊಳಕ್ ಬಂದಿಲ್ಲ ಅಂತ
ಆಗ್ತೀನಿ ಹ್ಞೂ,
ಇಷ್ಟು ಇದು ಇದು ರೈಟ್ ಹ್ಯಾಂಡು ಸ್ವಲ್ಪ ಸ್ವಲ್ಪ ಇಷ್ಟು ಎತ್ತಕ್ಕಾಯ್ತಿರ್ಲಿಲ್ಲ.
ಹೇಳ್ತಿದ್ರಿ ಅಲ್ಲ? ಹಾಂ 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 ಹಾಂ.
ಅಂದರೆ ಜಾಸ್ತಿ ಹೊತ್ತು ನಿಂತು ಅಡುಗೆ ಮಾಡೋಕ್ಕಾಗ್ತಿಲ್ಲ, ಕೂತ್ಕೊಂಡು ಅಡುಗೆ ಮಾಡೋದು.
ಓ ಸರಿ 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 ಸರಿ. ಹಾಂ ಹಾಂ.
ಆಮೇಲೆ ಹಿಂಗೆ ಮಾಡೋಕ್ಕಾಗ್ತಿಲ್ಲಲ್ಲ, ಎಲ್ಲ ಲೆಫ್ಟಲ್ಲೇ ಮಾಡ್ತಿದ್ದೆ. ಆಮೇಲೆ ಇದು ನೋವು ಕೊಟ್ಬಿಡ್ತು ಆವಾಗ.
<laughs> ಓಕೆ, ಈ ಒಂದೇ ಕೈ ಯೂಸ್ ಮಾಡೋದ್ರಿಂದ ಇದನ್ನು ಮತ್ತೆ ನೋವು ಬರ್ತಿತ್ತು.
ಹ್ಞೂ, ಅದು ಸ್ಟಾರ್ಟ್ ಆಯಿತು ನೋವು.
ಓ, ಯಾರು ನೋವು ಅನುಭವಿಸ್ತಿದಾರೋ ಅವ್ರಿಗೇನೆ ಅದರ ಇದು ವ್ಯಾಲ್ಯೂ ಗೊತ್ತಿರುತ್ತೆ ಅಲ್ವಾ?
ಪರವಾಗಿಲ್ಲ. ಹ್ಞೂ, ಗೊತ್ತಾಗತ್ತೆ.
ಅವಳು ನನ್ನ ಜೀವನನೇ ಇಷ್ಟು, ಇನ್ನೇನು ನನ್ನ ಕತೆ ಮುಗೀತು, ನನ್ಗೆ ಆಗಲ್ಲ ಇನ್ನೂ ಅಂತ ತಿಳ್ಕೊಬಿಟ್ಟಿದ್ದೆ ನಾನು.
ಓಕೆ ಓಕೆ.
<laughs>
ನಾನು ಧೈರ್ಯ ಹೇಳಿ ಏನಾಗಲ್ಲ, ನೋಡೋಣ ಇರು ಅಂದ್ಬಿಟ್ಟು ಆಮೇಲೆ ನಮ್ಗೆ ಇಲ್ಲಿ ಬಂದಮೇಲೆ ಹಂಡ್ರೆಡ್ ಪರ್ಸೆಂಟ್
ಹ್ಮ್. ಓಕೆ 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 ಓಕೆ. ಪರವಾಗಿಲ್ಲ, ನೈಂಟಿ ಪರ್ಸೆಂಟ್ವರೆಗೂ ಅದು anti C C P positive, R A positive ಇದ್ದಾಗ ಇಷ್ಟು ರಿಸಲ್ಟ್ ಕೊಟ್ಟಿದ್ದೀರಾ. ಏನು ಗೊತ್ತಾ, ಪ- ಪಥ್ಯ ಹೇಳ್ತೀವಿ, ಯಾರೆಲ್ಲ ಪ್ರಾಪರ್ ಫಾಲೋ ಮಾಡ್ತಿದ್ದಾರೋ ಅವ್ರುಗಳಿಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗ್ತಿದೆ.
ಒಂದು ಏಳು
ಫಾಲೋ ಅಂದ್ರೆ ಅವರು ನನ್ ನೋಡ್ಕತಾರೆ, ನಾನ್ ಮಕ್ಳು ನೋಡ್ಕತೀನಿ.
ಕೆಲವರು ಒಂದು ಒಂದು ತಿಂಗಳು ಫಾಲೋ ಮಾಡ್ತಾರೆ.
ನಮ್ಗೆ ಏನಾದ್ರು ಮಾಡ್ಬೇಕಂದ್ರೆ ಅವರೆಲ್ಲ
<laughs>
ನಾನು ಏನೇ ಇದ್ರು ನಾನೇ ನೋಡ್ಕೊಳ್ಳೋದು.
ಜ್ಯೂಸ್ ಎಲ್ಲ ಮಾಡೋದು, ಟೈಮ್ ಟು ಟೈಮ್ ಟ್ಯಾಬ್ಲೆಟ್
ಅವ್ರಿಗೆ ಜ್ಯೂಸ್
ಹಾಂ ಹಾಂ ಹಾಂ.
ಕೊಡೋದು ಎಲ್ಲ
ಮಾಡಿಕೊಡೋದು, ಟ್ಯಾಬ್ಲೆಟ್ ಎಲ್ಲ ಕೊಡೋದು.
ಓ, ಸೊ ನೀವೇ ಡಿವೈಡ್ ಮಾಡ್ಕೊಂಡಿದ್ದೀರಾ ನಿಮ್ಮ ಕೆಲಸಗಳನ್ನ.
ನಾನು ಏನೇ ನಾನು ಏನೇ ಕೆಲಸ ನಾನು ಏನೇ ಕೆಲಸ ಇದ್ದರೂ ಅದು ಇದ್ದರೂ ನಾನು ಫಸ್ಟು ಅವ್ಳ ಕೇರ್ ಮಾಡ್ತೀನಿ, ಆಮೇಲೆ ಬೇರೆ ಕೆಲಸ.
ನೋಡ್ಕತಾರೆ ಅವ್ರು. ಎಷ್ಟೇ ಬ್ಯುಸಿ ಇದ್ರು ಅವ್ರು ನೋಡ್ಕತಾರೆ ಫಸ್ಟ್.
ಸೂಪರ್ ಸೂಪರ್ ಸೂಪರ್, ಇಷ್ಟು ಡೆಡಿಕೇಟೆಡ್ ಹಸ್ಬೆಂಡ್ ಅಲ್ವಾ, ಸೂಪರ್. <laughs>
ತುಂಬಾ ದುಡ್ಡು ವೇಸ್ಟ್ ಮಾಡಿದ್ದಾನೆ ನನಗೋಸ್ಕರ.
ಹ್ಮ್.
ನಮ್ಗೆ ಇಲ್ಲಿ ಬಂದಮೇಲೆ ನಮಗೂ ಮನಸ್ಸು ಸಮಾಧಾನ ಆಯಿತು, ಸಂತೋಷ ಆಯಿತು.
ಪರವಾಗಿಲ್ಲ, ವಾಸಿ ಆಯ್ತಲ್ವಾ. ಓಕೆ ಓಕೆ ಓಕೆ. ಸೊ ಇಷ್ಟಂತೂ ನೋವು ವಾಸಿ ಆಗಿದೆ ಅಂತ ನಾವು ಖುಷಿ ಪಡ್ಕೋಬೇಕಾಗುತ್ತೆ <laughs> ಅಲ್ವಾ?
ನಮ್ಮನ್ನು ನೋಡಿ ಈಗ ನಮ್ಮನ್ನು ನೋಡಿ ನಮ್ಮ ಕಡೆಯವರು ಬೇರೆ ಇಬ್ಬರು ಬಂದಿದ್ದಾರೆ.
ನಮ್ಮೂರವ್ರು ತುಂಬಾ ಜನ ಬರ್ತಾ ಇದಾರೆ ಈಗ.
ಇವತ್ತು ಒಬ್ಬರು ಕರ್ಕೊಂಡ್ಬಂದಿದ್ವಿ ಇವತ್ತು, ಅವರು ಬಂದಿದ್ದಾರೆ, ಅವರು ತೋರಿಸಿದ್ದಾರೆ.
ಓ, ಸೂಪರ್ ಸೂಪರ್ ಸೂಪರ್. ಹಾಂ ಹಾಂ ಹಾಂ.
ಇನ್ನೊಬ್ರು ಬಂದು ಬಂದಿದ್ರು, ಒಂದು ತಿಂಗಳು ಬಂದಿದ್ರು, ನೆಕ್ಸ್ಟ್ ಬರ್ತಾರೆ, ಈಗ ಇನ್ನೊಂದು ಎರಡು ಮೂರು ದಿವಸ ಅವರು ಬರ್ತಾರೆ.
Okay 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 okay.
ಪರವಾಗಿಲ್ಲ, ಬೆಟರ್ ಫೀಲ್ ಇದೆ.
<laughs> ನಿಮ್ಮ ಮಕ್ಕಳೆಲ್ಲ ಏನು ಹೇಳ್ತಿದ್ದಾರೆ? ಪರವಾಗಿಲ್ಲಮ್ಮ.
ಅವ್ರು ಹೇಳ್ತಾರೆ, ಅವ್ರಿಗೆಲ್ಲ thanks ಹೇಳ್ಬಿಟ್ಟು ಬಾ ಮಮ್ಮಿ ಅಂತ ಅಂತ.
<laughs> ಎಷ್ಟನೇ ಕ್ಲಾಸ್ ಅವ್ರುಗಳು?
ಒಬ್ಬಳು ಎಸ್ ಎಲ್ ಸಿ.
ಅವಳೊಬ್ಳು ಟೆಂತ್ ಇದ್ದಾಳೆ, ಚಿಕ್ಕವಳು ತರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ.
ಓ, okay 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 okay. So ನಮ್ಮ ಯೂಟ್ಯೂಬ್ ನೋಡ್ತಿರೋದಾರಲ್ಲ, ಅವ್ರಿಗೆ ಏನು ಹೇಳಕ್ ಪ್ರಯತ್ನ ಪಡ್ತಿದ್ದೀರಾ?
ಏನಂದ್ರೆ ನಾವು ತುಂಬ ಎಲ್ಲ ಕಡೆ ತೋರಿಸಿದ್ವಿ.
ನಾವು ಒಂದೇ ಇಲ್ಲಿ ಅಲ್ಲಿ ಇಲ್ಲಿ ವೇಸ್ಟ್ ಮಾಡೋದ್ಕಿಂತ ಬಂದು ಇಲ್ಲಿ ತೋರಿಸ್ಕೊಳ್ಳಿ, ಒಳ್ಳೇದಾಯ್ತು, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಮ್ಮ ಆಸೆ.
ಅಂದ್ರೆ ಇಲ್ಲಿ ಬಂದು ಏನಂದ್ರೆ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಇಲ್ಲಿ ಬಂದು ತೋರಿಸ್ಕೊಳ್ಳಿ, ಖುಷಿಯಾಗಿರ್ಬೇಕು ಅಂದ್ರೆ.
<laughs> Okay okay.
ನಾವು YouTube ನೋಡ್ಕೊಂಡು ಬಂದು ಯೂಟ್ಯೂಬ್ ಅವ್ರು ಎಲ್ಲರಿಗೂ ಒಳ್ಳೇದಾಗಲಿ, ನಾವು ಕೇಳೋದಷ್ಟೇ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ.
ಹ್ಮ್ ನಿಮ್ಗೆಲ್ಲ ತುಂಬಾ thanks ಇಷ್ಟಕ್ಕೆ.
<laughs> Thank you thank you.
ನಾವು ದುಡ್ಡು ಖರ್ಚು ಮಾಡೋದು ಹೆಚ್ಚಲ್ಲ,
ಹಾಂ ಹಾಂ.
ಕ್ಲಿಯರ್
ನಾವು ಸುಮ್ಮ
ಮೊಕ್ಕ ಹ್ಮ್.
ಆಗತ್ತಲ್ಲ, ಅದು ತುಂಬಾ ಖುಷಿ ಆಗುತ್ತೆ.
ಅದೇ ನಿಮ್ಮ ಮುಖದಲ್ಲಿ ಒಂದು ಸ್ಮೈಲ್ ಇದೆ ಅಲ್ವಾ, ಅದೇ ನಮಗೆ ಖುಷಿ, ನಮ್ಗೆ ಸಿಗ್ತಿರೋ ಖುಷಿ ಆ ಒಂದು ಸ್ಮೈಲೇ.
ಹಾ,
ಅಂದ್ ಅಷ್ಟು
ತುಂಬಾ ಚೆನ್ನಾಗಿದೆ ನೋಡಿ.
ಇಲ್ಲ ಇಲ್ಲ ನಾವು ತುಂಬ
ನೋವಿದ್ದಾಗ ಎಷ್ಟು ಜನ ಅಳ್ತಾರೆ.
ಹ್ಮ್ ಅಂದ್ರೆ ಮೈಂಡ್ ತುಂಬಾ ವೀಕ್ ಆಗ್ಬಿಡುತ್ತೆ ಆ ಟೈಮಲ್ಲಿ,
ಹೌದು,
ಹ್ಮ್ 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 ಹ್ಮ್.
ಏನು ಆಗಲ್ವಲ್ಲ, ಇರೋದೇ ಬೇಡ ಅಂತ. ಇವಾಗ ಚೆನ್ನಾಗಿದೆ, ಖುಷಿ ಇದೆ ಈಗ.
ಅಯ್ಯೋ, ಅಳ್ಬೇಡಿ ಅಳ್ಬೇಡಿ ಅಳ್ಬೇಡಿ, ಖುಷಿಯಿಂದ ಬರುವ ನೀ ಕಣ್ಣೀರಲ್ವಾ.
ಅದು ಖುಷಿಗೆ ಆನಂದ ಬಾಷ್ಪ ಬರ್ತಾ ಇದೆ.
<laughs> ಓಕೆ ಓಕೆ ಓಕೆ.
ಇಲ್ಲ, ಅವಳು ಪ್ರಾಮಿಸ್ ನನಗೆ ಆಯ್ತು, ನನ್ ನನಗೇನು ಮಾಡೋಕ್ಕಾಗಲ್ಲ, ನನ್ನ ಕ್ಲೋಸ್ ಇಷ್ಟೇನೆ, ಬರೀ ಹಾಸಿಗೆ ಹಿಡ್ದು ಮೂರು ತಿಂಗಳು ಹಾಸಿಗೆ ಹಿಡ್ದಿದ್ಲು.
ಹಾಂ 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 ಹಾಂ.
ಅದು ಯೋಚನೆ ಮಾಡ್ತಿದ್ಲು, ನಾನು ಇಲ್ಲ ಏನು ಯೋಚನೆ ಮಾಡ್ಬೇಡ, ಎಷ್ಟಾರು ಆಗಲಿ ನಾನು ಎಲ್ಲಾರು ಆಗಲಿ ಕರ್ಕೊಂಡು ಹೋಗ್ತೀನಿ ಅಂತ. ಒಂದು ಸರಿ ಹಂಗೆ ಕೂತ್ಕೊಂಡು ಮೊಬೈಲ್ ನೋಡ್ತಿರ್ಬೇಕಾದ್ರೆ ಯೂಟ್ಯೂಬ್ ನೋಡಿದ್ಲು. ನೋಡ್ಬಿಟ್ಟು ಇಲ್ಲ ಈ ಥರ ಇದೆ ಕಣ್ರಿ ಹೋಗೋಣ, ಸರಿ ಆಯಿತು ಹೋಗೋಣ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಪಾಯಿಂಟ್ಮೆಂಟ್ ತಗೊಂಡು ಬಂದೆ.
ಹ್ಮ್ ಹ್ಮ್
ಫಸ್ಟ್ ಟೈಮಲ್ಲೇ ನಮಗೆ ಒಂದು ಅರವತ್ತು ಪರ್ಸೆಂಟ್ ಜಾಸ್ತಿ ಕ್ಯೂರ್ ಆಯಿತು.
ಹ್ಮ್ ಹ್ಮ್ ಹ್ಮ್.
ಪುನಃ ಓದ್ತಾ ಅಷ್ಟೆಲ್ಲ ತೋರಿಸಿ ಏನಾಗಲಿಲ್ಲ. ಪುನಃ ಓ ಇಲ್ಲಿಂದ ಹೋದ ಮಾರನೆಗೆ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ವಿ ಮನೇಲಿ. ನಾವು ನಮ್ಮ ಮನೆಯವರೆಲ್ಲ ತುಂಬ ಖುಷಿ
ಓ, ಸೂಪರ್.
ತುಂಬಾ ಖುಷಿ.
ಆಗ್ಬಿಡ್ತಾರೆ.
ಅಂದ್ರೆ ನಮ್ಮೂರಲ್ಲಿ ತುಂಬಾ ಜನ ಇರಲ್ಲ, ಸತ್ತೋಗ್ಬಿಡ್ತಾಳೆ ಅಂತ ನೋಡಕ್ ಬರ್ತಿದ್ರು.
Okay okay.
ಅವರೆಲ್ಲ ಪುನಃ ಚೆನ್ನಾಗಿರೋದ್ ನೋಡಕ್ ಬಂದಿದ್ರು.
ಅಷ್ಟು ಮೂರು ತಿಂಗಳು ಮ ಮೂರು ತಿಂಗಳು
ಓ, ಮಿರಾಕಲ್.
ಹ್ಮ್.
ಹಾಂ ಮೂರು ತಿಂಗಳು ಹಾಸಿಗೆ ಹಾಸಿಗೆಯಿಂದ ಅಂತ ಹೇಳಲಿಲ್ಲ.
Okay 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 okay. ಅದಕ್ಕೆ ಅವ್ರಿಗೆ ಆ ಒಂದು ಕಣ್ಣೀರು. <laughs> ಅಳ್ಬೇಡಿ, ದೇವರೆಲ್ಲ ಒಳ್ಳೇದು ಮಾಡ್ತಾರೆ, ಒಳ್ಳೆಯವ್ರಿಗೆ ಒಳ್ಳೇದೇ ನಡೆಯುತ್ತೆ, ಏನಿಲ್ಲ. ಅಂದರೆ ಡಯಟನ್ನು ಪ್ರಾಪರ್ ಫಾಲೋ ಮಾಡಿ.
ಖಂಡಿತ ಮೇಡಮ್.
ಸರಿಯಾಗಿದೆ, ತೊಂಬತ್ತು ಪರ್ಸೆಂಟ್ ವಾಸಿಯಾಗಿದೆ ಅಂತ ಗೊತ್ತಾದ್ಮೇಲೆ ಕೆಲವರು ಅದನ್ನು ಪ್ರಾಪರಾಗಿ ಫಾಲೋ ಮಾಡಲ್ಲ, ಮತ್ತೆ ಅದು ಶುರು ಆಗುತ್ತೆ.
ಹೌದು,
ಸೊ ಡಯಟನ್ನು ಪ್ರಾಪರ್ ಫಾಲೋ ಮಾಡಿ, ಕೊಟ್ಟಿರುವ ಸಪ್ಲಿಮೆಂಟ್ಸನ್ನು ಬಂದ್ಬಿಟ್ಟು ಪ್ರಾಪರಾಗಿ ತಗೊಳ್ಳಿ. ಡಾಕ್ಟ್ರ್ ಯಾವಾಗ ಹೇಳ್ತಾರೋ ಅವಾಗ ತೋರಿಸ್ಕೊಳ್ಳಿ.
ಖಂಡಿತ ಖಂಡಿತ.
ಇದಿಷ್ಟು ಮಾಡಿದ್ರೆ ನಿಮ್ಮ ನೋವು ಮತ್ತೆ ವಾಪಸ್ ಏನೂ <laughs>
ಅದು ಮಿಸ್ ಮಾಡಲ್ಲ. ಅವ್ರು ಒಂದಿನ ಬೇರೆ ಕೆಲಸ ಇದ್ರೆ ತಳ್ಳಿ ಅವ್ರು ಏನು ಹೇಳ್ತಾರೆ ಅದೇ.
ಅದೇ ಮಾಡ್ತೀರಾ? ಓಕೆ ಓಕೆ ಓಕೆ.
ನಾನು ಅದರಲ್ಲೆಲ್ಲ ಸ್ಟಿಕ್ ಮೇಡಮ್, ಯಾಕಂದರೆ ನಮಗೆ ಆರೋಗ್ಯನೇ ಮುಖ್ಯ.
ಓ <laughs> ಹಾಂ ಹಾಂ ಹಾಂ.
ಫಸ್ಟ್ ಇವಳು ಚೆನ್ನಾಗಿ ವಾಪಸ್.
ಮತ್ತೆ ಬಂದ್ಬಿಡ್ತೇನೋ ಭಯ ಆ ಥರ.
ಹಾಂ,
ಅದೆಲ್ಲ ಆತ ಭಯ ಇಟ್ಕೋಬೇಡಿ, ಕಾನ್ಫಿಡೆಂಟ್ ಆಗಿರಿ. ನಿಮ್ಮ ಕಾನ್ಫಿಡೆಂಟೇ ನಿಮಗೆ ವಾಸಿ. ಅವ್ರು ಎಷ್ಟೇ ಹೇಳ್ತಾರೆ, ಯಾರು ಬೇಕಾದ್ರೂ ಏನೋ ಹೇಳ್ತಾರೆ, ನೀವು ಫಸ್ಟ್ ಏನಿಲ್ಲ ಇವಾಗ ಸರಿಯಾಗಿದೆ, ನನ್ನ ಬಾಡಿನ ನನ್ನ ದೇಹದನ್ನು ನಾನು ನೋಡ್ಕೊತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಏನು ಮಾಡಬೇಕಿದೆಯೋ ಅದನ್ನು ಪ್ರಾಪರಾಗಿ ಮಾಡ್ತೀರಿ, ಏನು ಮತ್ತೆ ಪ್ರಾಬ್ಲಮ್ ಆಗಲ್ಲ.
ನಮಗೆ ಫಸ್ಟ್ ಫಸ್ಟ್ ಟೈಮಲ್ಲಿ ಟೀ ಕಾಫಿ ಬಿಡಿ ಅಂತೆಲ್ಲ ಯೂಟ್ಯೂಬಲ್ಲಿ ನೋಡಿದ್ವಲ್ಲ, ಅದನ್ನ ನೋಡಿ ಒಂದು ಹದಿನೈದು ದಿನ ಮುಂಚಿತವಾಗಲೇ ಬಿಟ್ಟಿದ್ಲು.
ಹ್ಞೂ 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 ಹ್ಞೂ.
ಬಿಟ್ಮೇಲೆ ಅದರಲ್ಲೇ ಒಂದು ಟೆನ್ ಪರ್ಸೆಂಟ್ ಒಳಗೆ ಸ್ವಲ್ಪ ರಿಲೀಫ್ ಕಾಣ್ತು.
ಓ ಓಕೆ ಓಕೆ.
ನಾನು ನೋಡಿ ನಮ್ಮ ಮನೆಯವರೆಲ್ಲ ಕಡಿಮೆ ಮಾಡಿದ್ವಿ.
ಅದನ್ನ ನೋಡಿ ಕಂಪ್ಲೀಟ್ ಕ್ಲಿಯರ್ ಮಾಡ್ಬಿಟ್ಟು.
<laughs>
ಎಲ್ಲ ಇಲ್ಲಿ ಹೇಳಿರೋ ತಿಂಡಿ ಏನು ಅಷ್ಟೊಂದು ಕಡಿಮೆ ಮಾಡಲ್ಲ, ಏನು ಮಾಡಬೇಡಿ ಅಂತಾರೆ, ಅದೇ ಕಡಿಮೆ ಆಗ್ಬಿಟ್ಟಿದ್ವಿ ಎಲ್ಲರಿಗೂ.
ಹಾಂ ಹಾಂ ಹಾಂ.
ಎಲ್ಲ ಕೊಬ್ಬರಿ ಎಣ್ಣೆ ಬಳಸ್ತೀವಿ
ಓಕೆ ಓಕೆ. ಹೌದಾ? Super super super, very good.
ಅದೆಲ್ಲ ಬಳಸ್ತೀವಿ.
ಅದನ್ನೇ ಫಾಲೋ ಮಾಡಿ, ಸರಿನಾ? ನಿಮ್ಮ ಮಕ್ಳೆಲ್ಲರಿಗೂ ನಮ್ಮದು <laughs> ಇದು ಹೇಳಿ, ಸರಿನಾ? ನಾವು ಕೇಳಿದ್ದೀವಿ ಅಂತ. Take care. Thank you so much sir.
ಸರಿ.
Thank you, thank you.